AKASHVANI DHARWAD. Kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಾಗೂ ದೂರದರ್ಶನದ ನಿವೃತ್ತ ಮಹಾನಿರ್ದೇಶಕರೂ ಆಗಿದ್ದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ಶರಣಬಸವ ಚೋಳೀನ್.
ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು, ಕಾಮನ ಬಿಲ್ಲನು ಕಾಣುವ ಕವಿಯೊಲು ತೆಕ್ಕನೆ ಮನ ಮೈ ಮರೆಯುವುದು.
ಆತ್ಮೀಯ ಕೇಳುಗರೆ, ನವೆಂಬರ್ ತಿಂಗಳಾದ್ಯಂತ ನಾವು ಕನ್ನಡದ ಸಂಭ್ರಮವನ್ನು ಆಚರಿಸಿದ್ವಿ. ಈಗ ಮತ್ತೊಂದು ಕನ್ನಡದ ಹಬ್ಬ, ಕನ್ನಡ ಸಾಹಿತ್ಯ ಸಮ್ಮೇಳನ ಡಿಸೆಂಬರ್ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮಂಡ್ಯದಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಜೊತೆಗೆ ಆಕಾಶವಾಣಿ ಧಾರವಾಡದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಮಹೇಶ್ ಜೋಶಿ ಅವರಿದ್ದಾರೆ. ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ ಆಗಿರುವಂತಹದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಒತ್ತಾಸೆಯ ಮೇರೆಗೆ ಆರಂಭ ಆದಂತದ್ದು. ನಂತರ ಹತ್ತೊಂಬತ್ತು ನೂರ ಮೂವತ್ತೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅಂತ ಹೇಳಿ ಕನ್ನಡ ಸಾಹಿತ್ಯ ಪುಸ್ತಕಗಳ ಪ್ರಕಟಣೆ, ನಾಡುನುಡಿಯ ಸಂರಕ್ಷಣೆ ಮತ್ತು ಕನ್ನಡ ಭಾಷೆಯನ್ನು ಅದನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ಒಟ್ಟಾರೆಯಾಗಿ ಕವಿ ಕಾವ್ಯ ಪರಂಪರೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನೊಳಗೆ ಕಂಕಣಬದ್ಧವಾಗಿರುವಂತಹ ಸಂಸ್ಥೆಗೆ ಇವತ್ತ ಚುಕ್ಕಾಣಿ ಹಿಡಿದಂತವರು ನಮ್ಮ ಮಹೇಶ್ ಜೋಶಿ ಅವರು. ನಮ್ಮವರೇ ಮಹೇಶ್ ಜೋಶಿ ಅನ್ಲಿಕ್ಕೆ ನಮ್ಗೆ ಬಹಳ ಸಂತೋಷ. ಯಾಕಂದ್ರೆ ಆಕಾಶವಾಣಿ ಮತ್ತು ದೂರದರ್ಶನದ ಮಹಾನಿರ್ದೇಶಕರಾಗಿ ಸೇವೆ ಮಾಡಿದಂತವರು, ಅಡಿಷನಲ್ ಡೈರೆಕ್ಟರ್ ಜನರಲ್ ಆಗಿ ಅವರು ನಿವೃತ್ತಿಯನ್ನು ಪಡೆದ ನಂತರ ಸಕ್ರಿಯರಾಗಿ ಕನ್ನಡ ಸಂಘಟನೆಯೊಳಗೆ ತಮ್ಮನ್ನು ತೊಡಗಿಸಿಕೊಂಡಂತವರು. ಜೊತೆಗೆ ಲಿಂಗರಾಜ್ ಅಂಗಡಿಯವರು ಇದ್ದಾರೆ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಧಾರವಾಡ ಜಿಲ್ಲೆಯ ಅಧ್ಯಕ್ಷರು, ಸತತ ಮೂರನೇ ಬಾರಿಗೆ ಆಯ್ಕೆಯಾಗಿರುವಂತವರು, ಜನಪ್ರಿಯ ನಾಯಕರು ನಮ್ಮ ಈ ಒಂದು ಧಾರವಾಡ ಜಿಲ್ಲೆಯೊಳಗೆ. ನಿಮಗೂ ಕೂಡ ಸ್ವಾಗತ ಮಹೇಶ್ ಜೋಶಿ ಅವರೇ, ನಿಮಗೆ ಹೃತ್ಪೂರ್ವಕ ಸ್ವಾಗತ. ತಾವು ನಮ್ಮವರೇ ಇದ್ದೀರಿ. ನಮಗೆ ಮುಖ್ಯವಾಗಿ ಅಂತಂದ್ರೆ ನಮ್ಮ ಶಿಶುನಾಳ ಶರೀಫ್ ಅವರ ಹೆಸರು ಕೇಳಿದವರು ಯಾರು? ಅವರ ಗುರುಗಳಾದಂಥ ಗೋವಿಂದ ಭಟ್ ಅವರ ಸಂಬಂಧಿಗಳು ತಾವು. ತಮ್ಮನ್ನ ಈ ಒಂದು ಆಕಾಶವಾಣಿ ಸ್ಟುಡಿಯೋಕ್ಕೆ ಸ್ವಾಗತ ಮಾಡ್ಲಿಕ್ಕೆ ನಮ್ಗೆ ಬಹಳ ಸಂತೋಷ ಆಗುತ್ತೆ.
ನಿಮಗೆ ಸ್ವಾಗತ ಮಾಡ್ಲಿಕ್ಕೆ ಸಂತೋಷ ಆಗುತ್ತೆ, ನನಗೆ ಬರ್ಲಿಕ್ಕೆ ಅತಿ ಆನಂದ ಆಗ್ತದೆ.
<laughs>
ಬೇಂದ್ರೆ ಅವರು ಕೆಲಸ ಮಾಡಿರ್ತಕ್ಕಂತಹ ಸ್ಥಳ ಇದು. ಎರಡನೇದಾಗಿ ಕನ್ನಡದ ಪರವಾಗಿರ್ತಕ್ಕಂತಹ ಚಿಂತನೆಯನ್ನ ಮಾಡ್ತಕ್ಕಂತಹ ಅನೇಕರು ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಕಾವ್ಯದ ಮುಖಾಂತರ, ಜೊತೆಗೆ ತಮ್ಮ ವಿವಿಧ ಕಾರ್ಯಕ್ರಮಗಳು. ನನಗೆ ಜ್ಞಾಪಕ ಇದೆ, ಸಣ್ಣ ಹುಡುಗಿದ್ದಾಗ ನಾ ಮೊದಲನೇ ಬಾರಿಗೆ ಆಕಾಶವಾಣಿ ಧಾರವಾಡಕ್ಕೆ ಬಂದಾಗ ಅಕ್ಕಮ್ಮ ಅನ್ನುವಂಥದ್ದು ಒಂದು ಕಾರ್ಯಕ್ರಮ ಅವಾಗ ಬಹಳ ಪಾಪ್ಯುಲರ್ ಆಗಿತ್ತು.
ಹೌದು,
ಆಮೇಲೆ ಗಿಳಿವಿಂಡು ಅನ್ನುವಂಥ ಕಾರ್ಯಕ್ರಮ ಬರ್ತಿತ್ತು.
ಗಿಳಿವಿಂಡೋನಲ್ಲಿ ಅಕ್ಕಮ್ಮ ತುಂಬಾ ಜನಪ್ರಿಯವಾದಂತಹ ಒಂದು ಪಾತ್ರ ಮಾಡ್ತಿದ್ರು.
ಜನಪ್ರಿಯವಾಗಿರ್ತಕ್ಕಂಥ ನಮಗೆ ಅಕ್ಕಮ್ಮ ಅನ್ನುವಂಥದ್ದು ಅವರ ವ್ಯಕ್ತಿಯ ಹೆಸರು ಅನ್ನೋದು ನಮ್ಗೆ ಆಮೇಲೆ ಗೊತ್ತಾಗ್ತಿತ್ತು.
<laughs>
ಆದ್ರೆ ಸಣ್ಣ ಹುಡುಗರು ಇದ್ದಾಗಬೇಕಾದ್ರೆ ಅದೊಂದು ಎಲ್ಲೋ ಒಂದು. ಆಮೇಲೆ ಆ ಸಂದರ್ಭದಲ್ಲಿ ನಾನು ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ರೇಡಿಯೋದಾಗ ಹೆಸರು ಬಂತು ಅಂತಂದ್ರೆ ಅವನು ಬಹಳ ದೊಡ್ಡ ವ್ಯಕ್ತಿ, ಅವನು ಬಹಳ ದೊಡ್ಡ ವ್ಯಕ್ತಿ, ಇಡೀ ಸಾಲಿನ ಮಾತಾಡ್ತಿತ್ತು.
ಹೌದು ಹೌದು.
ಅಂತ ಹಿನ್ನೆಲೆಯಿಂದ ನಾನು ಬಂದಿರತಕ್ಕಂಥದ್ದು ನೋಡಿದಾಗ ನಮಗೆ ಮತ್ತೆ ಆಕಾಶವಾಣಿಗೆ ಬರಬೇಕು ಅಂತಂದ್ರೆ ಆ ಸುಂದರವಾಗಿರ್ತಕ್ಕಂಥ ಮಧುರವಾಗಿರ್ತಕ್ಕಂತಹ ನೆನಪುಗಳನ್ನ ಈಗ ಮತ್ತೆ ಜ್ಞಾಪಿಸ್ಕೊಂಡು ನಾನು
ನೋಡ್ರಿ, ಬೇಂದ್ರೆ ಅವ್ರು ಒಂದ್ ಕಡೆ ಹೇಳ್ತಿದ್ರಿ, ಅವರು ಸಾಧನಕೇರಿ ಒಳಗ ವಾಕಿಂಗ್ ಹೋಗ್ತಾರೆ ಸಂಜೆ ಒಂಬತ್ತರಿಂದ ಹತ್ತರವರೆಗೆ, ಎಲ್ಲರ ಮನೆಯಲ್ಲೂ ರೇಡಿಯೋ, ಒಂದು ನಾಟಕ ಕೇಳ್ತಿದ್ರಂತವ್ರು. ಅಂದ್ರೆ ಅವ್ರ ಕೈಯಲ್ಲಿ ರೇಡಿಯೋ ಇಲ್ಲ, ಆದ್ರೆ ಎಲ್ಲ ಮನೆಯಲ್ಲಿ ಹೋಗಿ ಬರೋ ಹೊತ್ತಿಗೆ ಒಂದು ನಾಟಕ ಕೇಳ್ಬಿಡ್ತಾರಂತ. ಅಂದ್ರೆ ಅಷ್ಟು ಜನಪ್ರಿಯವಾಗಿರುವಂತಹದ್ದು.
ಹೌದು,
ಈಗ ಎಪ್ಪತ್ತೈದರ ಸಂಭ್ರಮದೊಳಗದ, ಜನವರಿ ಎಂಟಕ್ಕೆ ಎಪ್ಪತ್ತೈದು ಮುಗಿತಾ ಇದೆ ಅಂದ್ರೆ ನಾವು ಒಂದು ಮಹೋತ್ಸವನ ಆಚರಿಸ್ತಾ ಇದ್ದೀವಿ.
ಹೌದಾ. ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ರೇಡಿಯೋ ನಮ್ಮ ಜೀವನದ ಅವಿಭಾಜ್ಯ ಅಂಗ ಹೆಂಗಾಗಿತ್ತು ಅಂದ್ರೆ, ನಾನಿಲ್ಲಿ ಮಾಳ್ಮಡ್ಡಿಯಲ್ಲಿ ರಾಘವೇಂದ್ರ ಸ್ವಾಮಿ ಮಠದ ಹತ್ರ ಒಂದು ಹದಿನೆಂಟು ಮನೆಗಳಿರ್ತಕ್ಕಂಥ ಒಂದು ಚಾಳು. ಅವಾಗ ಎಲ್ಲರೂ ಸಹಿತ ಬಡತನ, ಎಲ್ಲರ ಮನೆಯಾಗ ಸ್ವಂತ ಏನು ರೇಡಿಯೋ ಇರ್ತಿಲ್ಲ, ಒಬ್ಬರ ಮನೆಯಾಗ ರೇಡಿಯೋ ಇರ್ತಿತ್ತು. ಎಲ್ಲಾ ಹದಿನೆಂಟು ಮಂದಿ ಅವರೆಲ್ಲರೂ ಬಂದು ಆ ರೇಡಿಯೋ ಕೇಳ್ತಿದ್ರು. ನಾವು ನಮ್ಮ ತಾಯಿಯಲ್ಲೇ ಹೋಗಿರ್ತಾ ಹೋಗಿ ನಾವು ಕೇಳ್ತಿದ್ವಿ. ಹೋಗ್ತಾ ಇರ್ಬೇಕಾದ್ರೆ ಅವಾಗ ಚಲನಚಿತ್ರದ ಟ್ರ್ಯಾಕ್ಗಳು ಹಾಕ್ತಿದ್ರು. ಆ ಟ್ರ್ಯಾಕ್ ಕೇಳಲಿಕ್ಕೆ ಎಷ್ಟು ಮಂದಿ ಬರ್ತಿದ್ರು. ಇದು ಅದ್ಭುತವಾಗಿರ್ತಕ್ಕಂಥದ್ದು. ಆ ಸುಂದರವಾದ ನೆನಪುಗಳಿದೆಯಲ್ಲ, ಆ ಸುಂದರವಾದ ನೆನಪುಗಳು ನಮಗೆ ಇವತ್ತು ಜ್ಞಾಪಿಸ್ಕೊಂಡಾಗ ಎಲ್ಲೋ ಒಂದು ನಾವು ಬೇರೆ ಜಗತ್ತಿಗೆ ಹೋಗ್ಬಿಡ್ತೀವಿ ಅಂತ. ಅಂತಹ ಮಧುರವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಆಕಾಶವಾಣಿಗೆ ಬರ್ಬೇಕಂದ್ರೆ ನಮ್ಗೆ ಬಹಳ ಸಂತೋಷ ಆಗ್ತದೆ.
ಬಹಳ ಸಂತೋಷ ಮಹೇಶ್ ಜೋಶಿ ಅವರೇ. ಅಮೃತ ಮಹೋತ್ಸವ ಆಚರಿಸ್ತಿರೋ ಈ ಸಂದರ್ಭದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರೇ ತಾವು ಇಂತಹ ಒಳ್ಳೆ ಮಾತುಗಳನ್ನು ಹೇಳ್ತಾ ಇದ್ದೀರಿ, ನಾವು ಬಹಳ ಅಭಿಮಾನ. ನೋಡ್ರಿ, ಈಗ ಮಂಡ್ಯದೊಳಗ ಕನ್ನಡ ಸಾಹಿತ್ಯ ಸಮ್ಮೇಳನ ಬಹಳ ಅದ್ದೂರಿಯಾಗಿ ತಾವು ಆರಂಭ ಮಾಡಲಿಕ್ಕೆ ಶುರು ಮಾಡಿದಿರಿ. ಧಾರವಾಡಕ್ಕೆ ಬಂದಿದ್ದೀರಾ ಸಾಹಿತಿಗಳನ್ನ ಸ್ವಾಗತ ಮಾಡಲಿಕ್ಕೆ. ಗೋರು ಚನ್ನಬಸಪ್ಪನವರು, ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಹೊಸ ಹೆಸರಲ್ಲ, ಅವರು ಅಧ್ಯಕ್ಷರಾಗಿ ಸಾಕಷ್ಟು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದಂತವರು ಸಾಹಿತ್ಯ ಪರಿಷತ್ತಿಗೆ. ಈಗ ಸಮ್ಮೇಳನದ ಅಧ್ಯಕ್ಷರಾಗ್ತಾ ಇದ್ದಾರೆ. ತಾವು ಬಂದಿದ್ರಿ. ಈ ಮೇ ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮಂಡ್ಯದಲ್ಲಿ ನಡೆಯುತ್ತಿರುವಂತಹ ಈ ಒಂದು ಸಾಹಿತ್ಯ ಸಮ್ಮೇಳನ ಸಕ್ಕರೆ ನಾಡು ಮಂಡ್ಯ, ಅದರ ವಿಶೇಷತೆಯನ್ನ ನಮ್ಮ ಧಾರವಾಡ ಆಕಾಶವಾಣಿಯ ಕೇಳುಗರಿಗೆ ವಿವರಿಸಬಹುದಾ?
ಖಂಡಿತವಾಗಿಯೂ ತಾವೇ ಹೇಳಿದ್ರಿ, ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆ ಆಯಿತು. ಆ ಸಂದರ್ಭದಲ್ಲಿ ಕರ್ನಾಟಕ ಬೇರೆ ಬೇರೆ ಭಾಗಗಳಲ್ಲಿ ಹಂಚಿ ಹರಿದೋಗ್ಬಿಟ್ಟಿತ್ತು. ನಮ್ಮ ತನ ಅಂತಾನೆ ಇರಲಿಲ್ಲ, ನಮ್ಮ ಭಾಷೆ ಅಂತ ಇರಲಿಲ್ಲ. ಎಲ್ಲ ಒಂದು ಕಡೆ ನಾವು ಉತ್ತರ ಕರ್ನಾಟಕ ನೋಡಿದರೆ ಅವು ಬಾಂಬೆ ಪ್ರೆಸಿಡೆನ್ಸಿಲಿ ಇತ್ತು. ಇಂತಹ ಸಂದರ್ಭದಲ್ಲಿ ನಮಗೆ ಕನ್ನಡದ ಮೇಲೆ ಒಂದು ಹೆಮ್ಮೆ ಬರಬೇಕು. ಜೊತೆಗೆ ಬೇರೆ ಬೇರೆ ಭಾಗಗಳಲ್ಲಿರ್ತಕ್ಕಂಥ ಕನ್ನಡ ಭಾವನಾತ್ಮಕವಾಗಿ ಒಂದಾಗಬೇಕು, ಏಕ ಸ್ವರೂಪದಲ್ಲಿ ಕನ್ನಡ ಬರಬೇಕು ಅನ್ನುವಂತಹ ದೃಷ್ಟಿಯಿಂದ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆಯಿತು. ಮುಂದೆ ಏಕೀಕರಣಕ್ಕೆ ಅತಿ ದೊಡ್ಡ ಕೊಡುಗೆ ಕೊಟ್ಟಿರತಕ್ಕಂಥದ್ದು ಸಾಹಿತ್ಯ ಪರಿಷತ್ತು ಮತ್ತು ಸಾಹಿತ್ಯ ಸಮ್ಮೇಳನ.
ಹ್ಮ್ ನಮಗೆ ಒಂದು ಮಾತು ನೆನಪು ಮಾಡ್ತೇನೆ, ಹದಿನೆಂಟುನೂರ ತೊಂಬತ್ತರೊಳಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘ ಆರಂಭ ಆಯಿತು ಧಾರವಾಡದೊಳಗೆ ರಾ ದೇಶಪಾಂಡೆ ಅವರಿಂದ.
ಇವತ್ತು ರಾಹಾ ದೇಶಪಾಂಡೆ,
ಆಮೇಲೆ ಆಲೂರು ವೆಂಕಟರಾವ್ ಇರ್ಬೋದು, ಡೆಪ್ಯೂಟಿ ಚನ್ನಬಸಪ್ಪ ಇರ್ಬೋದು, ಸಾಕಷ್ಟು ಜನರ ಕಾಣಿಕೆಯಿಂದ ತಾವು ಹೇಳಿದ್ರಲ್ಲ, ಮರಾಠಿ ಬಾಹುಳ್ಯ ಇರುವಂತ ನಮ್ಮ ಈ ಮುಂಬೈ ಪ್ರಾಂತ್ಯದೊಳಗೆ ಕನ್ನಡವನ್ನು ಉಳಿಸಿ ಬೆಳೆಸೋದೇ ಕಷ್ಟವಾಗಿತ್ತು.
ಹೌದು.
ಇಲ್ಲಿ ಅವ್ರದ್ದು ಕಾಣಿಕೆಯನ್ನು ತುಂಬಾ ಗಣನೀಯವಾಗಿದೆ ಅಂತ ಹೇಳ್ತಾ,
ಇವತ್ತು ನೀವು ಹೇಳಿದ್ರಿ ವಿದ್ಯಾವರ್ಧಕ ಸಂಘ ಅಂತ. ನಾನು ಬೆಳಿಗ್ಗೆ ವಿದ್ಯಾವರ್ಧಕ ಸಂಘಕ್ಕೆ ಹೋಗಿದ್ದೆ. ಅಲ್ಲೂ ಸಹಿತ ಬಹಳ ಸ್ಪಷ್ಟವಾಗಿ ಇದೆ, ಕನ್ನಡದ ಹೋರಾಟ, ಕನ್ನಡದ ಅಸ್ತಿತ್ವಕ್ಕೆ ಅತ್ಯಂತ ಶ್ರಮವನ್ನು ಪಟ್ಟಿರ್ತಕ್ಕಂಥದ್ದು ಎರಡು ಸಂಸ್ಥೆಗಳು, ಒಂದು ಕರ್ನಾಟಕ ವಿದ್ಯಾವರ್ಧಕ ಸಂಘ, ಇನ್ನೊಂದು ಕನ್ನಡ ಸಾಹಿತ್ಯ ಪರಿಷತ್.
ವಾವ್, ಹೌದು,
ಹಾಗಾಗಿ ಕನ್ನಡದ ಎರಡು ಕಣ್ಣುಗಳು ಅಂತ ನಾನು ಹೇಳಿದೆ.
<laughs>
ರಾಹ ದೇಶಪಾಂಡೆ ಅವರು ಹಳೆ ಮೈಸೂರು ಪ್ರಾಂತದಲ್ಲಿ, ಬಿ ಎಂ ಸಿರಿ ಅವರು, ನೀವು ಯಾರ ಹೆಸರು ಹೇಳ್ತೀರಿ, ಯಾರ ಹೆಸರು ಬಿಡ್ತೀರಿ, ನಾಲ್ವಡಿಯವರ ಪ್ರಾರಂಭ ಮಾಡಿರ್ತಕ್ಕಂಥ ಈ ಸಂಸ್ಥೆಯಲ್ಲಿ ಅತ್ಯಂತ ಪ್ರಭಾವಿಯಾಗಿ ಇದೇ ಮಾರ್ಗದಲ್ಲಿ ಹೋಗಬೇಕು ಅಂತ ಹೇಳಿದವರು ಸರ್ ವಿಶ್ವೇಶ್ವರಯ್ಯನವರು.
ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇದ್ರಲ್ಲ. ಹ್ಮ್ ಹ್ಮ್ ಹೌದು, ದಕ್ಷ ಆಡಳಿತಗಾರರು, ಕನ್ನಡ ಅಭಿಮಾನಿ, ಆ ಮೈಸೂರು ಪ್ರಾಂತ್ಯದ ನವನಿರ್ಮಾತೃ.
ದಕ್ಷ ಆಡಳಿತ. ಹೌದು ಹೌದು ಹೌದು. ಹಾಗಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸೌಭಾಗ್ಯ ಅಂದರೆ ನಾಲ್ವಡಿಯವರಿಗೆ ರಾಜ ಋಷಿ ಅಂತ ಮಹಾತ್ಮ ಗಾಂಧಿಯವರು ಕರೀತಾರೆ. ಮಹಾತ್ಮ ಗಾಂಧಿಯವರು ಯಾರಿಗೆ ಯಾರೇ ರಾಜನಿಗೆ ಹೊಗಳ್ತಾ ಇರಲಿಲ್ಲ.
<laughs>
ಅವನಿಗೆ ನಮ್ಮ ನಾಲ್ವಡಿ ಅವರ ಆಡಳಿತವನ್ನು ನೋಡಿ ಮಹಾತ್ಮ ಗಾಂಧೀಜಿಯವರು ಪ್ರಭಾವಿತರಾಗಿ ಹೇಳಿದ್ರು, ಇವನು ರಾಜ ಆದರೂ ಋಷಿ ಇದ್ದಾಗಿದ್ದಾನೆ ಅವನು, ಹಾಗಾಗಿ ರಾಜ ಋಷಿ ಅಂತ ಹೇಳಿದ್ರು. ಅಂತ ಅವರ ನೇತೃತ್ವದಲ್ಲಿ ಸಾಹಿತ್ಯ ಪರಿಷತ್ತು ಪ್ರಾರಂಭ ಆದಮೇಲೆ ಸಾಹಿತ್ಯ ಸಮ್ಮೇಳನಗಳು ಅತ್ಯಂತ ಪ್ರಭಾವಿತವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿತು. ನೋಡಿ, ಮುಂದಾಲೋಚನೆ ಹೇಗಿತ್ತು ಅಂದ್ರೆ ಏಕೀಕರಣ ಆಗಬೇಕು, ವಿವಿಧ ಭಾಗದಲ್ಲಿರ್ತಕ್ಕಂಥ ಕನ್ನಡಿಗರು ಒಂದು ಬರಬೇಕು, ಸಾಹಿತ್ಯ ಸಮ್ಮೇಳನ ಇದರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರ ವಹಿಸಬೇಕು ಅಂತ ಹೇಳಿ ಹಳೆ ಮೈಸೂರು ಭಾಗದಲ್ಲಿ ಏನಾದರೂ ಸಾಹಿತ್ಯ ಸಮ್ಮೇಳನ ಆದರೆ ಉತ್ತರ ಕರ್ನಾಟಕದಿಂದ, ಈಗ ನಾವೇನು ಕಲ್ಯಾಣ ಕರ್ನಾಟಕ ಅಂತ ಅಲ್ಲಿ ಅವರು ಅಧ್ಯಕ್ಷರಾಗ್ತಿದ್ರು. ಉತ್ತರ ಕರ್ನಾಟಕದಲ್ಲಿ ಏನಾದ್ರು ಸಾಹಿತ್ಯ ಸಮ್ಮೇಳನ ಬಂದರೆ ಹಳೆ ಮೈಸೂರಿನವರು, ಕರಾವಳಿಯವರು ಇವರು ಅಧ್ಯಕ್ಷರಾಗ್ತಾರೆ.
ಹ್ಮ್
ಭಾವನಾತ್ಮಕವಾಗಿ ಒಂದು ಆಗೋದಕ್ಕೆ ಪ್ರಾರಂಭ ಆಗ್ತದೆ.
ಭಾವನಾತ್ಮಕ ಬೆಸುಗೆ.
ಹೌದು, ಭಾವನಾತ್ಮಕವಾಗಿ ಚಿಂತನೆಗಳು ನಡೀತಾ ಇತ್ತು. ಎಂತೆಂಥ ದೊಡ್ಡ ದೊಡ್ಡ ಚಿಂತನೆಗಳು. ನನಗೆ ಒಂದು ಎರಡು ಘಟನೆಗಳು ಹೇಳಲೇಬೇಕು. ಕರ್ನಾಟಕ ಮತ್ತು ಕರ್ನಾಟಕ ಅನ್ನುವಂಥದ್ದೊಂದು ಪ್ರಾರಂಭ ಆದಾಗ ಹೆಸರು ಸಹಿತ ಹಳೆ ಮೈಸೂರಿನವರು ಕರ್ನಾಟಕ ಅಂತ ನಕಾರ ಉಪಯೋಗ ಮಾಡ್ತಿದ್ರು, ಉತ್ತರ ಕರ್ನಾಟಕದವರು ನಕಾರ ಉಪಯೋಗ ಮಾಡ್ತಿದ್ರು.
ಮೈಸೂರು ಪ್ರಾಂತ್ಯ. ಹ್ಮ್ ಹ್ಮ್
ನಮ್ದು ಅಂತ ಹೇಳಿ ಕೊನೆಗೆ ಬಳ್ಳಾರಿಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಅದು ನೊಣದ ಗಲಾಟೆ ಅಂತ ಆಯ್ತು.
ಹ್ಮ್ <laughs>
ಎರಡು ಬೇಡ ಅಂತ ಹೇಳ್ಬಿಟ್ಟು ಅದಕ್ಕೆ ಕರ್ನಾಟಕ ಬೇಡವೇ ಬೇಡ ಅಂತ ಹೇಳಿ ಕನ್ನಡ ಅಂತ ಮಾಡಿದ್ರು.
ಕನ್ನಡ.
ಕನ್ನಡ ಅಂದ್ರೆ ಒಂದು ಅಸ್ಮಿತೆ ಅನ್ನುವಂಥದ್ದು ಬಂತು ಅನ್ನುವಂಥ. ಜೊತೆಗೆ ಸಾಹಿತ್ಯ ಪರಿಷತ್ತಿಗೂ ಸಹಿತ ಎಂತಹ ಗೌರವ ಕೊಡ್ತಾ ಇದ್ರು. ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಯಾವ ತರ ಇದ್ರು, ಮಹಾರಾಜರು ಸಹಿತ ಸಾಹಿತ್ಯ ಪರಿಷತ್ತಿನ ಸ್ವಾಯತ್ತತೆಗೆ ಎಷ್ಟು ಗೌರವ ಕೊಡ್ತಿದ್ರು ಅಂದ್ರೆ ಒಂದು ಎರಡು ಘಟನೆ. ಮತ್ತೆ ಸಮ್ಮೇಳನದಲ್ಲಿ ಮಹಾರಾಜರು ಹೇಗೆ ಅವರು ತಮ್ಮ ವಿಶಾಲವಾಗಿರ್ತಕ್ಕಂಥ ದೃಷ್ಟಿಯನ್ನ ತೋರಿಸಿದ್ರು ಅನ್ನೋದಕ್ಕೆ.
ನರಸಿಂಹರಾಜ ಒಡೆಯರವರೇ ಇಪ್ಪತ್ನಾಲ್ಕರಿಂದ ನಲವತ್ತರವರೆಗೆ ಅಧ್ಯಕ್ಷರಾಗಿದ್ರು.
ಹೌದು, ಮಹಾರಾಜರೇ ಗೌರವಾಧ್ಯಕ್ಷರಾಗ್ತಾ ಇದ್ರು. ಹಾಗಾಗಿ ಇವತ್ತು ನಾವು ಆ ಗೌರವ ಸ್ಥಾನದಲ್ಲಿ ಕೂತ್ಕೋಬೇಕಾದ್ರೆ ನಾವು ಬಹಳ ಎಚ್ಚರಿಕೆಯಿಂದ ಕೆಲಸವನ್ನು ಮಾಡಬೇಕಾಗತ್ತೆ, ಜವಾಬ್ದಾರಿಯಿಂದ ಕೆಲಸ ಮಾಡಬೇಕಾಗತ್ತೆ. ಇಪ್ಪತ್ತೈದು ವರ್ಷ ಆದಾಗ ಅಖಿಲ ಭಾರತ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಟೌನ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಬಿ ಎಂ ಶ್ರೀ ಅವರು ಮತ್ತೆ ಎಲ್ಲರೂ ಇದ್ದಾಗ ಮಹಾರಾಜರೇ ಮಹಾಪೋಷಕರಾಗಿರ್ತಾರೆ, ನಾಲ್ವಡಿಯವರು. ಆಗ ಕೆಲವರು ಏನ್ ಹೇಳ್ತಾರೆ, ಇದು ಮಹಾರಾಜರ ಪೋಷಣೆಯಲ್ಲಿ ನಡೀತಾ ಇರ್ತಕ್ಕಂಥ ಸಂಸ್ಥೆ, ಹಾಗಾಗಿ ರಾಜ ಮನೆತನದ ಉಡುಪೇನಿದೆ ಆ ಉಡುಪನ್ನೇ ಹಾಕೊಂಡು ಸಾಹಿತ್ಯ ಸಮ್ಮೇಳನಕ್ಕೆ ಬರಬೇಕು ಅಂದಾಗ ಕೆಲವರು ಸಾಹಿತಿಗಳು ಇಲ್ಲ, ಇದು ಸ್ವಾಯತ್ತತೆ ಇರ್ತಕ್ಕಂಥ ಸಂಸ್ಥೆ ಇದು, ಹಾಗಾಗಿ ಯಾವ ಉಡುಪಾದರೂ ಬರ್ಬೋದು ಅನ್ನುವಂಥದ್ದು. ಅದು ಮಹಾರಾಜರ ಗಮನಕ್ಕೆ ಹೋದಾಗ ಮಹಾರಾಜರು ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಮಹಾಪೋಷಕರಿರ್ಬೋದು, ಆದರೆ ಇದು ಸಾಹಿತ್ಯ ಪರಿಷತ್ತು ಸ್ವತಂತ್ರತೆ ಇರ್ತಕ್ಕಂಥದ್ದು, ಸ್ವಾಯತ್ತತೆ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ರಾಜ ಮನೆತನ ಯಾವುದೇ ಆದೇಶವನ್ನು ಕೊಡೋದಿಲ್ಲ. ಯಾವ ಉಡುಪನ್ನು ಹಾಕೊಂಡ್ ಬರ್ಬೇಕು ಆ ಉಡುಪನ್ನು ಹಾಕಿ ಅಂತ ಹೇಳ್ತಾರೆ. ಅಂದ್ರೆ ಅಷ್ಟು ಗೌರವವನ್ನು ಸಾಹಿತ್ಯ ಪರಿಷತ್ತಿನ ಕೊಟ್ಟು ಮತ್ತು ಸಮ್ಮೇಳನಕ್ಕೂ ಕೊಟ್ಟರು ಅಂತಕ್ಕಂಥದ್ದು. ಹೀಗಾಗಿ ಸಾಹಿತ್ಯ ಸಮ್ಮೇಳನ ಬಹಳ ಅತ್ಯಂತ ಪ್ರಗತಿಪರವಾಗಿರ್ತಕ್ಕಂಥದ್ದು, ಜೊತೆಗೆ ಚಿಂತನೆಗಳನ್ನ ಉಂಟು ಮಾಡತಕ್ಕಂಥ ಒಂದು ತಾಣವಾಗಿ ಬಂತದು. ಈಗ ತಾವು ಹೇಳಿದ್ರಿ, ಮೂವತ್ತು ವರ್ಷಗಳ ನಂತರ ಇವತ್ತು ಮಂಡ್ಯದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ನಮಗೆ ಇವತ್ತಿನವರೆಗೆ ನಮ್ಮದು ಮೂವತ್ತೊಂದು ಜಿಲ್ಲೆಗಳಿದೆ. ಆ ಮೂವತ್ತೊಂದು ಜಿಲ್ಲೆಗಳಲ್ಲಿ ಇನ್ನೂ ಮೂರು ಜಿಲ್ಲೆಗಳಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಿಲ್ಲ.
ಹ್ಮ್
ಮೊದಲನೇದಾಗಿ ಆಗದೇ ಇರತಕ್ಕಂಥದ್ದು ಅಂತಂದ್ರೆ ಚಾಮರಾಜನಗರ, ಯಾದಗಿರಿ ಮತ್ತೆ ಬೆಂಗಳೂರು ಗ್ರಾಮಾಂತರ. ಹೋದ ವರ್ಷದವರೆಗೆ ಹಾವೇರಿಯಲ್ಲೂ ಆಗಿರಲಿಲ್ಲ. ಮೊದಲನೇ ಬಾರಿಗೆ ಹೋದ ವರ್ಷ ಹಾವೇರಿಯಲ್ಲಿ ಆಯಿತು.
ಹ್ಮ್ ಹಾವೇರಿಯಲ್ಲಿ ಆಯ್ತು,
ಹಾಗಾಗಿ ಪ್ರತಿ ಜಿಲ್ಲೆಯಲ್ಲೂ ಸಹಿತ ಮಾಡ್ತಕ್ಕಂಥದ್ದು ಮತ್ತೆ ಹೊರ ರಾಜ್ಯದಲ್ಲಿ ಮಾಡ್ತಕ್ಕಂಥದ್ದು, ಗಡಿ ಭಾಗಗಳಲ್ಲಿ ಮಾಡ್ತಕ್ಕಂಥದ್ದು ಒಂದು ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದು. ಹತ್ತೊಂಬತ್ತು ನೂರ ಎಪ್ಪತ್ತ ನಾಲ್ಕರಲ್ಲಿ ಮೊದಲನೇ ಸಮ್ಮೇಳನ ಮಂಡ್ಯದಲ್ಲಿ ನಡೀತು. ಎಪ್ಪತ್ಮೂರರಲ್ಲಿ ತಮ್ಗೆ ಗೊತ್ತಿದೆ, ಕರ್ನಾಟಕ ಅಂತ ನಾಮಕರಣ ಆಯಿತು. ಕರ್ನಾಟಕ ಅಂತ ನಾಮಕರಣ ಆದ ಮೇಲೆ ಮೊದಲನೇ ಸಮ್ಮೇಳನ ನಡೆದದ್ದು ಮಂಡ್ಯದಲ್ಲಿ. ಇನ್ನೊಂದು ದಾಖಲೆಯನ್ನು ಸೃಷ್ಟಿ ಮಾಡ್ತು. ಮೊದಲನೇ ಬಾರಿಗೆ ಮಹಿಳೆ ಅಧ್ಯಕ್ಷರಾದರು ಜಯದೇವಿ ತಾಯಿ ಲಿಗಾಡೆಯವರು ಮಂಡ್ಯದಲ್ಲಿ. ಮತ್ತೆ ನೋಡಿ, ಅದನ್ನೇ ಹೇಳಿದ್ದು, ಮಂಡ್ಯ ಮೈಸೂರು ಪ್ರಾಂತದಲ್ಲಿದೆ, ಅಧ್ಯಕ್ಷರು ಉತ್ತರದಲ್ಲಿ.
ಉತ್ತರದಲ್ಲಿದ್ದಾರೆ,
ಹಾಗಾಗಿ ಗಡಿ ಪ್ರದೇಶದಲ್ಲಿರ್ತಕ್ಕಂಥ ಜಯದೇವಿ ತಾಯಿ ಲಿಗಾಡೆಯವರು ಮೊದಲನೆಯ ಮಹಿಳಾ ಅಧ್ಯಕ್ಷರಾಗಿ ಹೊಸ ದಾಖಲೆಯನ್ನು ಸೃಷ್ಟಿ ಮಾಡ್ತಾರೆ. ಇದಾದ ಇಪ್ಪತ್ತು ವರ್ಷಗಳ ನಂತರ ತೊಂಬತ್ನಾಲ್ಕರಲ್ಲಿ ಎರಡನೇ ಸಮ್ಮೇಳನ ಆಗ್ತದೆ. ಚದುರಂಗರ ಅಧ್ಯಕ್ಷ ಆಗ್ತಾರೆ. ಅಲ್ಲಿ ವೈಶಿಷ್ಟ್ಯ ಅಂದ್ರೆ ಈಗೇನು ನಮ್ಮ ಅಧ್ಯಕ್ಷರಾಗಿ ನಿಯೋಜಿತರಾಗಿದ್ದಾರೆ ಗೋರು ಚನ್ನಬಸಪ್ಪನವರು ಆವಾಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದರು.
ಅಧ್ಯಕ್ಷರಾಗಿದ್ದರು.
ಇದು ಎಂತ ಎಂತ ದೈವ ಸಂಕಲ್ಪ ನೋಡಿ.
ಎಂತ ಕಾಕ ಸಂಕಲ್ಪ.
ಹೌದು.
ಹಾ,
ಜೊತೆಗೆ ನಾಲ್ಕು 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 ಎಪ್ಪತ್ನಾಲ್ಕು ತೊಂಬತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಸೊ ನಾಲ್ಕಕ್ಕೂ ಮತ್ತೆ ಮಂಡ್ಯಕ್ಕೂ ಎಲ್ಲೋ ಸಂಬಂಧ ಇದೆ ಅನ್ನೋದು ಇನ್ನೊಂದು ವಿಶೇಷತೆ.
ಇಪ್ಪತ್ನಾಲ್ಕು. ಹೌದು ಹೌದು,
ಮಂಡ್ಯ ಅಂದ ತಕ್ಷಣ ನಮಗೆ ಬಹಳ ಹೆಮ್ಮೆಯಿಂದ ಮಂಡ್ಯದವರೇ ಗುರುತಿಸ್ಕೊಳ್ಳೋದೇನೆಂದ್ರೆ, ಮೊದಲೇದು ನಾವು ಕೃಷಿ ಆಧಾರಿತವಾಗಿರ್ತಕ್ಕಂಥ ಜಿಲ್ಲೆ, ಎರಡನೆಯದು ಅತಿ ಹೆಚ್ಚು ಕನ್ನಡವನ್ನ ಮಾತನಾಡ್ತಕ್ಕಂಥ ಜಿಲ್ಲೆ ಮಂಡ್ಯ.
ಮಂಡ್ಯ.
ಇಲ್ಲಿ ನಮ್ಮ ಸಾಹಿತ್ಯ ಅಂದ್ರೆ ಜನಪದ ಸಾಹಿತ್ಯ ಅಂತಕ್ಕಂಥ. ಹಾಗಾಗಿ ಇವತ್ತು ಅಧ್ಯಕ್ಷರಾಗಿದ್ದವರು ಜಾನಪದ ಕ್ಷೇತ್ರದ ಭೀಷ್ಮ ಅನ್ನುವಂಥ ಇವೆಲ್ಲವೂ ಸಹಿತ ವೈಶಿಷ್ಟ್ಯವಾಗಿ ಮಂಡ್ಯದ ಸಮ್ಮೇಳನದಲ್ಲಿ ಒಂದು ಕಡೆ ಬಂದಿದೆ ಅನ್ನುವಂಥದ್ದು.
ಹೌದು, ಬಹಳ ಸಂತೋಷ ಮಹೇಶ್ ಜೋಶಿ ಅವರೇ. ಈಗ ಧಾರವಾಡ ಆಕಾಶವಾಣಿಗೆ ತಾವು ಬಂದಿದ್ದೀರಾ. ನಮ್ಮ ಚಂದ್ರಶೇಖರ್ ಪಾಟೀಲ್ ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರು, ಮನು ಬೆಳಗಾರ್ ಅವರಾಗಿದ್ದರು. ಈಗ ತಾವು ಮೂರನೇ ವರ್ಷ ತಾವು ಈಗ ಅಧಿಕಾರದಲ್ಲಿದ್ದೀರಿ. ಬಹಳ ಸಂತೋಷ ಅಂದ್ರೆ ಹಾವೇರಿ ಒಳಗೆ ಬಹಳ ಯಶಸ್ವಿಯಾಗಿ ಸಾಹಿತ್ಯ ಸಮ್ಮೇಳನ ನಡೀತು, ಅದಕ್ಕೆ ತಾವು ಕಾರಣೀಕರ್ತರಾಗಿದ್ದೀರಿ. ಅದಕ್ಕೆ ಸಾಹಿತ್ಯ ಸಮ್ಮೇಳನಗಳ ಆಶಯಗಳೇನು? ಯಾಕಂದ್ರೆ ವಿಶೇಷವಾಗಿ ನಮ್ಮ ಕನ್ನಡ ಭಾಷೆ ಉಳಿಬೇಕು, ಕನ್ನಡ ಭಾಷೆ ಬೆಳಿಬೇಕು, ಮತ್ತೆ ಕನ್ನಡ ಪುಸ್ತಕಗಳ ಪ್ರಕಟಣೆ ಆಗಬೇಕು, ನಮ್ಮ ಕನ್ನಡ ಸಾಹಿತಿಗಳ ಬೆಳವಣಿಗೆ ಆಗಬೇಕು, ಅವರು ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಸಾಹಿತಿಗಳು ಬರ್ತಾ ಇದ್ದಾರೆ. ಆದ್ರೆ ಈ ಕನ್ನಡ ಭಾಷೆಯ ಉಳುವಿಗೆ ಏನು ಒಂದು ಕಂಕಣ ಬದ್ಧರಾಗಿ ನಾವು ಕರ್ತವ್ಯ ನಿರತರಾಗಬೇಕಾಗಿದೆ. ಈ ಸಾಹಿತ್ಯ ಪರಿಷತ್ತು ಏನು ಮತ್ತೆ ವಿಶಿಷ್ಟವಾದ ಯೋಜನೆಗಳನ್ನು ಹಾಕೊಂಡಿದೆ?
ಸಮ್ಮೇಳನದ ಮುಖಾಂತರ ಸಾಹಿತ್ಯ ಪರಿಷತ್ತು ಯಾವ ಯಾವ ಕೆಲಸಗಳನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಸಹಿತ ಒಂದು ದಿಕ್ಸೂಚಿಯಾಗತ್ತೆ. ಜೊತೆಗೆ ಸರ್ಕಾರದಿಂದ ನಮ್ಮ ಸಮ್ಮೇಳನ ಅಂದ್ರೆ ಸಾಹಿತ್ಯ ಪರಿಷತ್ತಿನ ಮುಖಾಂತರ ಕನ್ನಡಿಗರು ಏನು ಅಪೇಕ್ಷೆ ಪಡ್ತಾರೆ ಅನ್ನುವಂಥದ್ದು ಯಾಕೆ ನಿರ್ಣಯವಾಗುತ್ತೆ. ನಿರ್ಣಯಗಳನ್ನು ನಾವು ಕೊನೆಗೆ ಹೇಳ್ತೀವಿ. ತಾವು ಹೇಳಿದಾಗೆ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನನಗೆ ಅತ್ಯಂತ ಕಾಳಜಿ, ಜೊತೆಗೆ ನನಗೆ ಒಂದು ಸಂದರ್ಭದಲ್ಲಿ ಭಯನೂ ಆಗ್ತಕ್ಕಂಥದ್ದು ಅಂದ್ರೆ ಕನ್ನಡದ ಶಾಲೆಗಳು ಮುಚ್ಚೋಗ್ತಕ್ಕಂಥ ಈ ದುಸ್ಥಿತಿಯನ್ನು ನೋಡಿ ಎಲ್ಲಿವರೆಗೆ ನನಗೆ ಭಯ ಆಗ್ತಾ ಇದೆ ಅಂದ್ರೆ, ನಾವೆಲ್ಲರೂ ಹೇಳ್ತೀವಿ ಇಲ್ಲ ಇದು ಚಿರಂಜೀವಿ ಭಾಷೆ, ಇದು ಖಂಡಿತವಾಗಿಯೂ ಏನೂ ಆಗೋದಿಲ್ಲ. ಅದೆಲ್ಲ ವಾಸ್ತವಿಕವಾಗಿ ನಾವು ನೋಡ್ತಾ ಇರ್ಬೇಕಾದ್ರೆ, ಅಂಕಿಅಂಶ ನೋಡ್ತಾ ಇರ್ಬೇಕಾದ್ರೆ ಇದು ನನಗೆ ಭಯ ಆಗುತ್ತೆ. ಮೊದಲನೇದಾಗಿ ಕನ್ನಡದ ಶಾಲೆಗಳು ಯಾವುದೇ ಕಾರಣಕ್ಕೂ ಮುಚ್ಚಬಾರದು ಅನ್ನುವಂಥದ್ದು. ನಮ್ಮ ಪ್ರಾದೇಶಿಕ ಭಾಷೆಯಲ್ಲಿ ಪ್ರಾದೇಶಿಕ ಭಾಷೆ ಮತ್ತು ನಮ್ಮ ರಾಜ್ಯ ಭಾಷೆ ಅಂತಂದಾಗ ಕನ್ನಡ. ಈ ಕನ್ನಡದಲ್ಲಿ ನಮ್ಮ ಶಾಲೆಯಲ್ಲಿ ಶಿಕ್ಷಣ ಇದೆಯಲ್ಲ, ಎರಡು ಸಾವಿರದ ಹದಿನಾರರಲ್ಲಿ ಒಂದು ಮಾಡಿದ್ರು, ಕಡ್ಡಾಯವಾಗಿ ಕನ್ನಡವನ್ನು ಕಲಿಸಲೇಬೇಕು ಅಂದಾಗ ಅದರ ವಿರುದ್ಧ ಕೋರ್ಟಿಗೆ ಹೋದರು. ಕರ್ನಾಟಕ ಹೈಕೋರ್ಟ್ ಅಲ್ಲಿ ಮೊದಲ ಸಿಂಗಲ್ ಬೆಂಚ್ ಅಲ್ಲಿ ಮತ್ತು ಡಿವಿಷನಲ್ ಬೆಂಚ್ ಅಲ್ಲಿ ಸರ್ಕಾರದ ಪರವಾಗಿ ಆಯಿತು. ಸುಪ್ರೀಂ ಕೋರ್ಟ್ಗೆ ಹೋದರು. ಸುಪ್ರೀಂ ಕೋರ್ಟ್ ಅಲ್ಲಿ ನಮಗೆ ನಿಜವಾಗ್ಲೂ ಹಿನ್ನಡೆ ಆಗಿದೆ. ಕಾನ್ಸ್ಟಿಟ್ಯೂಷನ್ ಬೆಂಚ್ ಐದು ಸದಸ್ಯರನ್ನು ಹೊಂದಿರತಕ್ಕಂಥ ಸಂವಿಧಾನದ ಬೆಂಚ್ ಏನಿದೆ ಅದು ಮಗು ಅಥವಾ ವಿದ್ಯಾರ್ಥಿ ಯಾವ ಮಾಧ್ಯಮದಲ್ಲಿ ಓದಬೇಕು ಅನ್ನುವಂತಹದ್ದನ್ನ ನಿರ್ಧಾರ ಮಾಡೋದು ಪೋಷಕರು ಹೊರತು ಸರ್ಕಾರ ಅಲ್ಲ ಅನ್ನುವಂಥ ಹಿನ್ನೆಲೆಯಲ್ಲಿ ನಮ್ಮ ಕೈ ಕಟ್ಟಿ ಹಾಕ್ಬಿಟ್ಟಿದ್ದಾರೆ. ಬಹಳ ಕಷ್ಟ ಇದೆ ಇದು. ಹಾಗಾಗಿ ನಾವು ಸರ್ಕಾರದ ಜೊತೆಗೆ ಎಲ್ಲೋ ಒಂದು ಕಡೆ ಮತ್ತೆ ಇದು ಕಾನ್ಸ್ಟಿಟ್ಯೂಷನ್ ಬೆಂಚ್ ಅದಕ್ಕಿಂತ ಅದು ಹೆಚ್ಚಿನ ಬೆಂಚಿಗೆ ಹೋಗ್ಬಿಟ್ಟು ಆಗಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಮೊನ್ನೆನೂ ಸಹಿತ ತಮ್ಗೆ ಗೊತ್ತಿದೆ, ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ವಿಧೇಯಕದ ಪ್ರಕಾರ ಕಡ್ಡಾಯವಾಗಿ ಬೋರ್ಡ್ಗಳಲ್ಲಿ ಕನ್ನಡ ಬರಬೇಕು ಅಂತಂದಾಗ ಕೆಲವರು ಕರ್ನಾಟಕ ಹೈಕೋರ್ಟ್ಗೆ ಹೋದರು. ಯಾವುದೇ ಒತ್ತಾಸೆ ಮಾಡಬಾರ್ದು, ಒತ್ತಡ ತರಬಾರ್ದು ಅನ್ನುವಂಥದ್ದು ಬಂತು. ಜೊತೆಗೆ ಇಲ್ಲ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇರಬೇಕಾದ್ರೆ ಹಾಕಬೇಕು ಅನ್ನುವಂಥದ್ದು. ಹೀಗೆ ನಮಗೆ ಪ್ರತಿಯೊಂದು ಹಂತದಲ್ಲೂ ಸಹಿತ ನಾವು ಕಾನೂನಾತ್ಮಕವಾಗಿರ್ತಕ್ಕಂಥ ತೊಡಕುಗಳನ್ನು ಎದುರಿಸುವಂತಹ ಸ್ಥಿತಿ ಬಂದಿದೆ. ಇದು ನಿಜವಾಗೂ ಸಹಿತ ನಮಗೆ ಒಂದು ಆತಂಕನೂ ಆಗಿದೆ. ಹೇಗೆ ಇದಕ್ಕೆ ಪರಿಹಾರ ಅನ್ನುವಂಥದ್ದು. ಜೊತೆಗೆ ಇನ್ನೊಂದು ಬಹಳ ಮುಖ್ಯ ಅಂದ್ರೆ ಕನ್ನಡಿಗರಿಗೆ ಕನ್ನಡ ಉದ್ಯೋಗದ ಭಾಷೆ ಆಗಬೇಕು, ಅನ್ನದ ಭಾಷೆ ಆಗಬೇಕಂತ. ಅದರಲ್ಲೂ ಸಹಿತ ನಮಗೆ ಕಾನೂನಿನಿಂದ ಹಿನ್ನಡೆ ಆಗಿದೆ. ನಮಗೆ ಗೊತ್ತಿದೆ ಕರ್ನಾಟಕದಲ್ಲಿ ಹೇಗೆ ಸಿ ಮತ್ತು ಡಿ ಯಲ್ಲಿ ಕನ್ನಡದಲ್ಲಿ ಮಾಡಬೇಕು ಅನ್ನುವಂಥದ್ದು ಮಾಡಿದಾಗ ಮತ್ತೆ ಗಲಾಟೆ ಆಯಿತು. ನಮ್ಮ ದೌರ್ಭಾಗ್ಯ ಅಂದ್ರೆ ಅನೇಕ ಕನ್ನಡಿಗರೇ ಅದರ ವಿರುದ್ಧ ಮಾತನಾಡಿದರು.
ಇವತ್ತು ಎಷ್ಟೋ ಕೇಂದ್ರ ಸರ್ಕಾರಿ ಕಚೇರಿಗಳಲ್ಲಿ ನೋಡ್ತೀವಿ ನಾವು, ಕನ್ನಡಿಗರೇ ಬಹಳ ಕಡಿಮೆ ಇದ್ದಾರೆ, ಬೇರೆ ಅನ್ಯ ಭಾಷಿಕರೇ ಬಂದಿದ್ದಾರೆ.
ಯಾಕೆ? ಹೌದು, ಯಾಕಂದ್ರೆ ಅವಕಾಶಗಳು ಇಲ್ಲ. ಜೊತೆಗೆ ನಮ್ಮ ಕಾನೂನಾತ್ಮಕವಾಗಿರ್ತಕ್ಕಂಥ ಕೆಲವು ತೊಡಕುಗಳಿದೆ. ಉದಾಹರಣೆಗೆ ನಾನು ನಿಮಗೆ ಹೇಳ್ತೀನಿ, Article fourteen, sixteen and twenty one, ಹದಿನಾಲ್ಕು, ಹದಿನಾರು ಮತ್ತು ಇಪ್ಪತ್ತೊಂದು, ಇದು ಮೂಲಭೂತ ಸ್ವರೂಪವನ್ನ, ಅಂದರೆ ಎಲ್ಲರಿಗೂ ಸಮಾನವಾದಂತಹ ಹಕ್ಕು, ಯಾವುದೇ ಕಾರಣಕ್ಕೂ ಸಹಿತ ಮೇಲು ಕೀಳು ಅನ್ನುವಂಥ ತಾರತಮ್ಯ ಇರಬಾರದು.
ಅನ್ನುವಂಥದ್ದು ಇದೆಯಲ್ಲ, ಹಾಗಾಗಿ ಭಾರತದಲ್ಲಿ ಒಬ್ಬ ಉದ್ಯಮಿ ಎಲ್ಲೇ ಯಾವುದೇ ರಾಜ್ಯದಲ್ಲೂ ಸಹಿತ ಅವನು ಉದ್ಯಮವನ್ನು ಸ್ಥಾಪನೆ ಮಾಡಬಹುದು, ಯಾವುದೇ ಕೆಲಸಗಾರನ ಇಟ್ಕೋಬಹುದು ಅಂತಿದೆ.
ಹ್ಮ್
ಹಾಗಾಗಿ ನೀವು ಕನ್ನಡದವನ್ನೇ ಇಟ್ಕೊಳ್ಳಿ ಅಂದ್ರೆ article fourteen sixteen equality before law ಅದು ಬಂದ್ಬಿಡುತ್ತೆ ಅನ್ನುವಂಥದ್ದು.
ಹ್ಮ್ ಹ್ಮ್
ಹೀಗಾಗಿ ಇವು ಎಲ್ಲವೂ ಸಹಿತ ನಮಗೆ ಸಂದಿಗ್ಧವಾಗಿರ್ತಕ್ಕಂಥ ಸ್ಥಿತಿಯನ್ನು ತಂದುಕೊಂಡಿರ್ತಕ್ಕಂಥದ್ರಲ್ಲಿ ಇವೆಲ್ಲವುಗಳು ಸಹಿತ ಚರ್ಚೆಯನ್ನು ಮಾಡಿ, ಆಮೇಲೆ ಕಾನೂನು ಪಂಡಿತರನ್ನು ತಗೊಂಡು ನಮ್ಮ ಸಮಗ್ರ ಕನ್ನಡ ಅಭಿವೃದ್ಧಿ ವಿಧೇಯಕ ಏನಿದೆ ಅದನ್ನ ನಾವು ಕಾರ್ಯರೂಪಕ್ಕೆ ತಂದಾಗ ಎಲ್ಲಿವರೆಗೆ ನಮಗೆ ಕನ್ನಡಕ್ಕೆ ಇವು ಮೂಲಭೂತವಾಗಿರ್ತಕ್ಕಂಥ ಸಮಸ್ಯೆಗಳಾಗಿವೆ, ಅದಕ್ಕೆ ಪರಿಹಾರ ಸಿಗಬಹುದು ಅನ್ನುವಂಥದ್ದು. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಈ ಸಮ್ಮೇಳನದಲ್ಲಿ ಕನ್ನಡ, ಕನ್ನಡಿಗ, ಕರ್ನಾಟಕದ ವಿಚಾರದಲ್ಲಿ ಪರಿಣಾಮಕಾರಿಯಾಗಿರ್ತಕ್ಕಂಥ ಗೋಷ್ಠಿಗಳು ನಡೆಯುತ್ತೆ ಅನ್ನುವಂಥದ್ದು.
ಕನ್ನಡವೆಂದರೆ ಕುಣಿಯುವೆ, ಕನ್ನಡವೆಂದರೆ ತಣಿಯುವೆ, ಕನ್ನಡವೆಂದರೆ ಕುಣಿಯುವೆ, ಕನ್ನಡವೆಂದರೆ ತಣಿಯುವೆ, ಕನ್ನಡವೆಂದರೆ ಮಣಿಯುವೆ. ಕನ್ನಡ ನಾಡನು ಕನ್ನಡ ನುಡಿಯನು ಕಣ್ಣಿನಂತೆ ಕಾಪಾಡುವೆನು, ಕಣ್ಣಿನಂತೆ ಕಾಪಾಡುವೆನು. ಕನ್ನಡವೆಂದರೆ ಕುಣಿಯುವೆ, ಕನ್ನಡವೆಂದರೆ ತಣಿಯುವೆ.
ಮಹೇಶ್ ಜೋಶಿ ಅವರೇ, ಹಲ್ಮಿಡಿ ಶಾಸನದಿಂದ ನಮಗೆ ಶಾಸ್ತ್ರೀಯ ಸ್ಥಾನಮಾನ ಕೂಡ ದೊರಕಿದೆ. ಎರಡ್ ಸಾವಿರದ ಐದುನೂರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸ ನಮ್ಮ ಭಾಷೆಗಿದೆ. ಹಳೆಗನ್ನಡ, ನಡುಗನ್ನಡ, ನವೋದಯ, ನವ್ಯ, ನವ್ಯೋತ್ತರ ಅಂದ್ರೆ ಬಹಳ ವೈವಿಧ್ಯಮಯವಾಗಿ ಬೆಳೆದು ಬಂದಂತಹ ನಮ್ಮ ಈ ಸಾಹಿತ್ಯ ಬಳಗ ಒಂದು ಸಂಘಟನೆ ನೆಚ್ಕೊಂಡಿದೆ. ನೋಡಿ, ಸಂಘಟನೆ ಮಹತ್ವ ಎಷ್ಟು ಹೇಳ್ತು ಅಂದ್ರೆ, ಈ ಏಕೀಕರಣ ಸಂದರ್ಭದೊಳಗ ನಮ್ಮ ಸಂಘಟನೆ ಉತ್ತರ ಕನ್ನಡದಲ್ಲಿ ತುಂಬಾ ವ್ಯವಸ್ಥಿತವಾಗಿ ಆಗಿದ್ದಕ್ಕೇನೆ ಎಲ್ಲ ಪ್ರಾಂತದವರು ಸೇರಿ ಕರ್ನಾಟಕ ಅಂತ ಅನುಭವಿಸ್ತಾ ಇದ್ವಿ ಅನ್ನೋದು ಅದು ಒಂದು ಸಂಘಟನೆಗೆ ಒಂದು ಮುಖ್ಯ ಒಂದು ಉದಾಹರಣೆ. ತಾವು ಯಾಕಂದ್ರೆ ಒಬ್ಬ ಸಂಘಟಕರಾಗಿ ಆಕಾಶವಾಣಿ ಮತ್ತು ದೂರದರ್ಶನದ ಅಡಿಷನಲ್ ಡೈರೆಕ್ಟರ್ ಜನರಲ್ ಆಗಿ ತಾವು ಅಂದ್ರೆ ಸೇವೆ ಮಾಡಿದಂತವ್ರು, ಆಡಳಿತಗಾರರಾಗಿ ಅನುಭವ ಇರುವಂತವ್ರು. ಅಂದ್ರೆ ಒಟ್ಟಾರೆಯಾಗಿ ಒಂದು ಸಂಘಟನೆ ಯಾವುದೇ ಸಮಸ್ಯೆಯನ್ನು ಕೂಡ ಲೀಲಾಜಾಲವಾಗಿ ನಾವು ಎದುರಿಸಬಹುದು ಮತ್ತು ಒಗ್ಗಟ್ಟನ್ನು ನಾವು ಬಿಂಬಿಸಬಹುದು. ಅದಕ್ಕೆ ಇತಿಹಾಸವೇ ಸಾಕ್ಷಿ. ಅದಕ್ಕೆ ತಮ್ಮ ಒಂದು ಅಧ್ಯಕ್ಷತೆಯೊಳಗ ಯಾವ ಸಂಘಟನಾತ್ಮಕ ಪ್ರಯತ್ನಗಳು ಕನ್ನಡ ಭಾಷೆಯ ಉಳುವಿಗೆ ಮತ್ತು ಕನ್ನಡಿಗರನ್ನು ಒಂದು ಮಾಡುವ ನಿಟ್ಟಿನೊಳಗೆ ಪ್ರಯತ್ನಗಳು ಸಾಗಿವೆ?
ಖಂಡಿತವಾಗಿ ಸಂಘಟನೆ ಬಹಳ ಮುಖ್ಯ. ಸಂಘಟನೆಯಲ್ಲೇ ಶಕ್ತಿ ಇದೆ ಅನ್ನುವಂಥದ್ದು. ನಮ್ಮ ಕನ್ನಡ ಇವತ್ತು ಉಳಿದಿದ್ದೂ ಸಹಿತ ಸಂಘಟನೆ ಮುಖಾಂತರವೇ. ಹೋರಾಟ ಮಾಡಬೇಕಾದ್ರೆ ಮೂಲಭೂತವಾಗಿ ಸಂಘಟನೆ ಆಗಬೇಕು. ಸಂಘಟನೆ ಆಗಲಿಲ್ಲ ಅಂದ್ರೆ ಎಲ್ಲಿ ಹೋರಾಟ ಮಾಡೋಕ್ಕಾಗತ್ತೆ? ಆದ್ರೆ ದೌರ್ಭಾಗ್ಯ ಅಂತಂದ್ರೆ ನಮ್ಮ ಮನೆಯಲ್ಲಿ ನಮ್ಮ ಭಾಷೆಗೆ ನಮ್ಮ ತಾಯಿಗೆ ಸ್ಥಾನ ಕೊಡಿ ಅನ್ನುವಂತ ಹೋರಾಟ ಮಾಡುವಂತ ದುಸ್ಥಿತಿ ನಮಗೆ ಬಂದಿದೆ. ಕರ್ನಾಟಕದಲ್ಲಿ ಕನ್ನಡಕ್ಕೆ ಸ್ಥಾನ ಕೊಡಿ, ಕನ್ನಡಕ್ಕೆ ಆದ್ಯತೆ ಕೊಡಿ, ಕನ್ನಡವೇ ಸಾರ್ವಭೌಮ ಅನ್ನುವಂತದ್ದನ್ನ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ರೀ, ನಮ್ಮ ತಾಯಿಗೆ ನೀವು ಸ್ಥಾನ ಕೊಡಿ ಅನ್ನುವಂಥದ್ದಕ್ಕೆ ಹೋರಾಟ ಮಾಡುವಂತ ದುಸ್ಥಿತಿ ಬಂದಿದೆ. ಇದು ನಮ್ಮ ದೌರ್ಭಾಗ್ಯ. ಎಲ್ಲೋ ಒಂದು ಕಡೆ ನಮಗೆ ನಮ್ಮ ಭಾಷೆಯ ಶಕ್ತಿ ಏನಿದೆ ಅನ್ನೋದಕ್ಕೆ ನಮ್ಗೆ ಅರಿವೇ ಇಲ್ಲ ಅನ್ನುವಂಥ, ನಮ್ಮ ಭಾಷೆಯ ಸಾಮರ್ಥ್ಯ ಇವನ್ನೆಲ್ಲ ತಿಳಿಸ್ಬೇಕಾದ್ರೆ ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸಂಘಟನೆ. ಸಾಹಿತ್ಯ ಪರಿಷತ್ತು ಸಹಿತ ಒಂದು ರೀತಿಯ ಸಂಘಟನೆ ಇದು. ಸಮಾನ ಮನಸ್ಕರನ್ನ ಒಂದು ಕಡೆ ತಂದು ನಾವು ಚಿಂತನೆಯನ್ನು ಮಾಡ್ತಕ್ಕಂಥದ್ದು. ನೀವು ಹೇಳಿದಾಗೆ ಸಂಘಟನೆ ಮುಖಾಂತರವಾಗಿ ನಾವು ಭಾಷೆಯ ಬಗ್ಗೆ, ಅದರಲ್ಲೂ ಸಹಿತ ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾದ ಮೇಲೆ ಕನ್ನಡ ಉಳಿಸೋದಕ್ಕೋಸ್ಕರವಾಗಿ, ಕನ್ನಡ ಶಾಲೆ ಉಳಿಸೋದಕ್ಕೋಸ್ಕರವಾಗಿ ಒಂದು ಸಮಿತಿಯನ್ನು ಮಾಡಿದ್ವಿ. ನ್ಯಾಯಮೂರ್ತಿ ಹಳ್ಳಿ ನಾಗರಾಜ್ ಅವರು ಜೊತೆ ಭೈರಪ್ಪನವರಿದ್ದರು, ಆಮೇಲೆ ಚನ್ನಮಲ್ಲ ವೀರಭದ್ರ ಸ್ವಾಮೀಜಿ, ಎಲ್ಲರನ್ನ ಸೇರಿಸಿ ಒಂದು ಸಮಿತಿಯನ್ನು ಮಾಡಿ ಇದನ್ನು ಹೇಗೆ ಉಳಿಸಬೇಕು ಅನ್ನೋಂಥದ್ದನ್ನು ಸಹಿತ ನಾವು ಈಗಾಗಲೇ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಸಮ್ಮೇಳನವೂ ಸಹಿತ ಒಂದು ರೀತಿಯ ಸಂಘಟನೆಯನ್ನ ರೂಪಿಸ್ತಕ್ಕಂಥದ್ರಲ್ಲಿ ಅಲ್ಲಿಯೂ ಸಹಿತ ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಬಹಳ ಸಂತೋಷ ಮಹೇಶ್ ಜೋಶಿ ಅವರೇ, ನೋಡಿ ಧಾರವಾಡಕ್ಕೆ ಬಂದಿದ್ದೀರಿ. ಸಾಹಿತ್ಯ ಸಮ್ಮೇಳನದ ಒಂದು ಪೂರ್ವ ತಯಾರಿ ಮತ್ತು ಧಾರವಾಡದಲ್ಲಿ ಸಾಹಿತಿಗಳನ್ನು ನಾವು ಸ್ವಾಗತ ಮಾಡಬೇಕು ಪ್ರೀತಿಯಿಂದ ಅಂತ ಹೇಳಿ ಪರಿಷತ್ತಿನ ಅಧ್ಯಕ್ಷರಾಗಿ, ಧಾರವಾಡ ಗಡ್ಡು ಮೆಟ್ಟಿನ ನಾಡು, ಸಾಂಸ್ಕೃತಿಕ ನಗರ, ಯಾವಲ್ಲೇ ಕಲ್ಲೋಗಿದ್ರು ಕೂಡ ಸಾಹಿತಿಗಳ ಮನೆ ಮೇಲಾದ್ರೂ ಬೀಳ್ತದೆ, ಸಂಗೀತಕಾರ ಮನೆ ಮೇಲಾದ್ರೂ ಬೀಳ್ತದೆ, ಅಕಸ್ಮಾತ್ ತಪ್ಪಿದ್ರೆ ನಾಟಕಕಾರ ಸಿಗ್ತಾರಂತ. ಅಂದ್ರೆ ಅಷ್ಟು ಒಂದು ಸಾಂಸ್ಕೃತಿಕವಾಗಿ ಹಿರಿಮೆಯನ್ನು ಹೊಂದಿದಂತ ನಮ್ಮ ಧಾರವಾಡದೊಳಗೆ ತಮಗೆ ಯಾವ ರೀತಿಯ ಸ್ವಾಗತ ಸಿಕ್ತು, ಯಾವ ಯಾವ ಸಾಹಿತಿಗಳನ್ನ ತಾವು ಆತ್ಮೀಯವಾಗಿ ಬರಮಾಡ್ಕೊಂಡ್ರಿ?
ಇಲ್ಲಿ ಸ್ವಾಗತ ಅನ್ನೋಕ್ಕಿಂತ ನಮ್ಮ ತಾಯಿ ಮನೆಗೆ, ನಮ್ಮ ತವ್ರ ಮನೆಗೆ ಬರ್ಬೇಕಾದ್ರೆ ನಾವು ಯಾವುದೇ ಅಪೇಕ್ಷೆಯನ್ನು ಇಟ್ಕೊಳ್ಳೋದಿಲ್ಲ. ಧಾರವಾಡ ನಮ್ಮ ತವ್ರ ಮನೆ, ನಮ್ಮ ತವ್ರ ಮನೆಗೆ ಬರ್ಬೇಕಾದ್ರೆ ನಮಗೆ ಯಾವ ಎಷ್ಟೇ ಸಲಿ ಬಂದ್ರು ಸಹಿತ ಆ ಹಿರಿಮೆ, ಆ ಸಂತೋಷ, ಆ ಆನಂದ ಅದನ್ನು ವರ್ಣಿಸಕ್ಕಾಗೋದಿಲ್ಲ. ಜೊತೆ ನನ್ನ ಬಾಲ್ಯ, ನನ್ನ ಯೌವನ ಎಲ್ಲವೂ ಸಹಿತ ಇಲ್ಲೇ ಕಳೆದ್ರಿಂದ ನನಗೆ ಎಲ್ಲೂ ಸಹಿತ ವೈಯಕ್ತಿಕವಾಗಿ ಪರಿಚಯ. ಈಗ ಏನೋ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ್ಮೇಲೆ ನಾನು ಅವ್ರನ್ನ ಹೋಗಿ ಪರಿಚಯ ಮಾಡ್ಕೊಂಡು ನಾನು ಅಂತ.
ತಮ್ಮ ಬಾಲ್ಯ ಪರಿಚಯ ಮಾಡ್ಕೊಡ್ರಿ. ಮತ್ತೆ ಗೋವಿಂದ ಭಟ್ ಅವರ ಸಂಬಂಧಿಕರು ಅಂತ ನಾವು ಹೇಳ್ತಾ ಇದ್ದೀವಿ, ನಮಗೆ ಬಹಳ ಹೆಮ್ಮೆ. ಶಿಶುನಾಳ ಶರೀಫರ ಒಂದು ಗುರುಗಳಾದಂತ ಗೋವಿಂದ ಭಟ್ ಅವರ ಒಂದು ಸಮೀಪದ ಬಂಧುಗಳು ತಾವು.
ನಮ್ಮ ಮೂಲ ಊರು ಕಳಸ, ಈಗಾಗ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿದೆ. ಕಳಸ ಮೂಲ ಊರು.
ಹ್ಮ್
ಗೋವಿಂದ ಭಟ್ರು ನನ್ನ ಮುತ್ತಜ್ಜ. ಈ ಕಳಸಕ್ಕೆ ಎಂತಹ ಹೆಸರು ಬಂತು ಅನ್ನೋದಕ್ಕೆ ಬಹಳ ಅದ್ಭುತವಾಗಿರುತ್ತೆ. ಈಶ್ವರ ಅಲ್ಲ ನೀನೇ ಅಲ್ಲ ಅಂತ ಜಗತ್ತಿಗೆ ತೋರಿಸಿದವರು.
ಹ್ಮ್
ಮಸೀದಿ, ಮಂದಿರ, ಕುರಾಣ, ಪುರಾಣ, ನಮಾಜು ನಮನಗಳ ಸಮನ್ವತೆಯನ್ನ ಸಮದೃಷ್ಟಿಯಿಂದ, ಸಮಚಿತ್ತದಿಂದ ನೋಡಿದಂತಹ ಸಮಾನತೆಯ ಹರಿಕಾರರು. ಜಾತಿ, ಧರ್ಮ, ಕುಲ, ಗೋತ್ರ ಇವೆಲ್ಲವೂ ಸಹಿತ ಮಾನವ ನಿರ್ಮಿತವಾಗಿರ್ತಕ್ಕಂತಹ ಗೋಡೆಗಳು. ಆ ಗೋಡೆಗಳನ್ನು ಕೆಡವಿ ಹೊಸದಾಗಿರ್ತಕ್ಕಂತಹ ಗೋಡೆಯನ್ನು ಕಟ್ಟಿ ಅದು ಮಾನವೀಯತೆಯ ಗೋಡೆ. ಆ ಗೋಡೆಗೆ ಕಳಸವನ್ನಿಟ್ಟಿರ್ತಕ್ಕಂತಹದ್ದು ಗುರು ಗೋವಿಂದ ಭಟ್ರು, ಆ ಕಳಸದ ಗ್ರಾಮದವರು.
<laughs> ನೋಡ್ರಿ, ಈಗ ಆ ಕಳಸದ ಗ್ರಾಮದವರು ನೀವು ಕನ್ನಡದ ಕಳಸವನ್ನೇ ಎತ್ತಿ ಹಿಡಿದಿದ್ದೀರಾ.
ಇದು ನಾನು ಕನ್ನಡದ ತೇರನ್ನು ಇವತ್ತು ಎಳಿತಾ ಇದ್ದೀನಿ, ತಾಯಿ ಭುವನೇಶ್ವರಿಯ ತೇರಿದು.
<laughs> ಬಹಳ ಸಂತೋಷ.
ಆಗ ಇವತ್ತು ಹೌದೌದು, ಇಲ್ಲಿ ಎಲ್ಲೂ ಪರಿಚಯ ಇರೋದ್ರಿಂದ ಅದನ್ನೇ ಹೇಳಿದ್ದು.
ಜೋಶಿ ಅವ್ರ ಮನೆಗೆ ಹೋಗಿದ್ರಿ, ಜಡ ಭರತವರ ಮಗ. ಹ್ಮ್ ಹ್ಮ್
ಇಲ್ಲಿ ಪರಿಚಯ ಹೇಗಿದೆ ಅಂತಂದ್ರೆ, ನಾನು ಈಗ ಮೊದಲನೇದಾಗಿ ನಾವು ಹುಬ್ಬಳ್ಳಿಯಲ್ಲಿ ಶಿರೂರ್ ಅವ್ರ ಮನೆಗೆ ಹೋದ್ವಿ.
ಯಾರನ್ನು ಹೇಗೆ ನೀವು ಸ್ವಾಗತ ಮಾಡಿದ್ರಿ?
ಅದಾದ್ಮೇಲೆ ಸಿದ್ಲಿಂಗ್ ಪಟ್ಟಣ ಶೆಟ್ಟಿ ಅವರು. ನಾವು ಹೋದಾಗ ಏನಾಯ್ತಂದಪ್ಪ, ಏನಪ್ಪಾ ಬಾ ಎಷ್ಟು ದಿನ ಆತು ಇಷ್ಟೇ ನಿಮ್ ಬಾಪ ಅಂದ್ರೆ ಈ ಆತ್ಮೀಯತೆ.
ಹೌದು,
ಈ ಆತ್ಮೀಯತೆ. ಆಮೇಲೆ ನಮ್ಮ ಅಣ್ಣ ಇಲ್ಲೇ ಇದ್ದ, ಕೃಷ್ಣ ಜೋಶಿ, ಅವನು ವಿದ್ಯಾವರ್ಧಕ ಸಂಘದಲ್ಲಿದ್ದ, ನಮ್ಮ ಅಣ್ಣನ ಜ್ಞಾಪಕ ಆಯ್ತು. ಸೊ ಹೀಗೆಲ್ಲ ನಾವು ಮಾತಾಡ್ಕೊಂಡು ಬಂದಾಗ ಒಂದು ಆತ್ಮೀಯತೆಯ ಕುಟುಂಬದ ಪರಿಸರದಲ್ಲಿ ನಾವು ಮಾತು.
ಮತ್ತೆ ಮುಖ್ಯವಾಗಿ ಕರ್ನಾಟಕ ವಿದ್ಯಾರ್ಥಿ ಸಂಘ ಇದೆ ಇಲ್ಲಿ.
ಹೌದು.
ಹ್ಮ್ ತುಂಬಾ ಯಶಸ್ವಿಯಾಗಿ ಕನ್ನಡ ತೇರನ್ನು ಎಳೆದಂತವರು ಅವರು.
ಸೊ ಹಾಗಾಗಿ ಹೌದು, ಹಾಗಾಗಿ ಅಲ್ಲಿ ಮಾಲ್ತಿ ಪಟ್ಟಣ ಶೆಟ್ಟಿ ಮಾಲ್ತಿ ಪಟ್ಟಣ ಹೌದು, ಅವ್ರನ್ನು ಭೇಟಿಯಾದ್ವಿ.
ಮಾಲತಿ ಪಟ್ಟಣಶೆಟ್ಟಿ ಅಕ್ಕ ಅವ್ರು ಭೇಟಿಯಾಗಿದ್ದಾರೆ. ಹ್ಮ್
ಅದಾದ್ಮೇಲೆ ವಿದ್ಯಾವರ್ಧಕ ಸಂಘಕ್ಕೆ ಹೋದೆ. ವಿದ್ಯಾವರ್ಧಕ ಸಂಘದಲ್ಲಿ ಎಲ್ಲರನ್ನೂ ಸಹಿತ ಭೇಟಿಯಾದೆ. ಅವರ ಕಾರ್ಯದರ್ಶಿಯವ್ರನ್ನ ಭೇಟಿಯಾದೆ, ಅಧ್ಯಕ್ಷರ ಮನೆಗೆ ಹೋದೆ, ಬೆಲ್ಲದವ್ರ ಮನೆಗೆ, ಎಲ್ಲರ ಮನೆಗೆ ಹೋಗಿದ್ದೀನಿ.
ಹ್ಮ್ ಹ್ಮ್
ಜೊತೆಗೆ ನಮ್ಮ ರಮಾಕಾಂತ್ ಜೋಶಿ ಅವ್ರನ್ನ ಮನೆಗೆ ಹೋದಾಗ ಇಲ್ಲ ಇಲ್ಲ ನಾವೆಲ್ಲ ಇಲ್ಲೇ ಸೇರ್ಬಿಡೋಣ ಅಂತೇಳಿ ಅವರ ಅಟ್ಟದ ಮೇಲೆ, ಕನ್ನಡದ ಅಟ್ಟದ ಮೇಲೆ ನಾವು ಇವತ್ತು ಮಾತನಾಡಿದ್ವಿ.
ಓಹೋ,
ಆಕಾಶವಾಣಿಗೂ ಬಂದೆ, ಇದು ಕನ್ನಡದ ಕನ್ನಡದ ಕೇಂದ್ರ ಇದು. ಹಾಗಾಗಿ ಇಲ್ಲಿ ಇಲ್ಲಿ ತಮ್ಮ ಮುಖಾಂತರ ಅನೇಕ ಕನ್ನಡಿಗರನ್ನ ಜೊತೆಗೆ ಮಾತನಾಡ್ತಾ ಇದ್ದೀನಿ.
ಬಹಳ ಸಂತೋಷ ತಾವು ಬಂದಿದ್ದೆ. ನಮ್ಮ ಸೌಭಾಗ್ಯ ಅಂದ್ರೆ ಗುರು ಚನ್ನಬಸಪ್ಪನವರು ನಮ್ಮ ಆಕಾಶವಾಣಿಗೆ ಭೇಟಿ ಕೊಟ್ಟಿದ್ದಾರೆ ಇತ್ತೀಚೆಗೆ. ಬಹಳ ಸಂತೋಷ ಆಯಿತು. ಗೋರು ಚನ್ನಬಸಪ್ಪನವರು ಅಂದ್ರೆ ಬಸವಾದಿ ಪ್ರಮಥರ ಒಂದು ಭಕ್ತರು, ಆಮೇಲೆ ಅವರು ಒಂದು ಕ್ರಾಂತಿಯಿಂದ ಪ್ರೇರಿತರಾದಂಥವ್ರು, ಶರಣ ಸಾಹಿತ್ಯ ಪರಿಷತ್ತನ್ನ ಹುಟ್ಟು ಹಾಕಿದಂಥವ್ರು, ನೀವು ಅಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥವ್ರು. ಮತ್ತು ಮುಖ್ಯವಾಗಿ ಕನ್ನಡದ ಒಂದು ಅಸ್ಮಿತೆಯನ್ನ ಉಳಿಸಲಿಕ್ಕೆ, ಅಸ್ಮಿತೆಯನ್ನ ಮುಂದುವರಿಸಲಿಕ್ಕೆ, ಕನ್ನಡ ಹೇಗೆ ಒಂದು ಎಂತಹ ಸವಾಲುಗಳನ್ನಾದ್ರೂ ಎದುರಿಸಿ ಎದೆಗಾರಿಕೆಯಿಂದ ಮುನ್ನಡೆಯಬೇಕು ಅಂತ ಹೇಳಿ ಸಮರ್ಥ ನಾಯಕರನ್ನೇ ತಾವು ಆಯ್ಕೆ ಮಾಡಿದ್ದೀರಿ. ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಗೌರವ ಚನ್ನಬಸಪ್ಪನವರ ಆ ಒಂದು ಅಧ್ಯಕ್ಷತೆಯೊಳಗೆ ನಡೆಯುವಂತಹ ಈ ಮಂಡ್ಯ ಕನ್ನಡ ಸಾಹಿತ್ಯ ಸಮ್ಮೇಳನದ ವಿಶೇಷತೆ ಬಗ್ಗೆ ನಾವು ಹೇಗೆ ಧಾರವಾಡಿಗರು ಅಲ್ಲಿ ಬಂದು ಆ ಒಂದು ಸಂತಸವನ್ನು ಕಣ್ತುಂಬಿಕೊಳ್ಬೇಕು, ಒಂದೆರಡು ಮಾತು.
ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇವತ್ತು ಆಕಾಶವಾಣಿ ಮುಖಾಂತರ ಎಲ್ಲರಿಗೂ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ತಾವು ಮೂರು ದಿನದ ಕನ್ನಡ ಹಬ್ಬದಲ್ಲಿ ಸಾಕ್ಷಿಯಾಗಿತ್ತು, ತಾವು ಬರಬೇಕು ಅನ್ನುವಂಥದ್ದು. ಬಂದಾಗ ನಾವು ಖಂಡಿತವಾಗಿ ಮೂರು ದಿನವೂ ಸಹಿತ ತಮಗೆ ಊಟ ಉಪಚಾರ ಎಲ್ಲವನ್ನೂ ಸಹಿತ ಮಾಡ್ತೀವಿ. ಜೊತೆಗೆ ಊಟ ಅಂತೇಳಿ ಏನ್ ನೀವು ಸಾಹಿತ್ಯ ಸಮ್ಮೇಳನದಲ್ಲಿ ಊಟದ ಬಗ್ಗೆನೇ ಹೆಚ್ಚಿಗೆ ಮಹತ್ವ ಅಂತಲ್ಲ, ಊಟವೂ ಸಹಿತ ಒಂದು ಆತಿಥ್ಯದ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಸಾಹಿತ್ಯಿಕವಾಗಿರ್ತಕ್ಕಂಥ ಊಟವನ್ನು ಸಹಿತ ಕೊಡ್ತೀವಿ ಅನ್ನುವಂಥದ್ದು. ಮೂರು ದಿನದಲ್ಲಿ ಗೋಷ್ಠಿಗಳು ಅತ್ಯಂತ ಮೌಲಿಕವಾಗಿರ್ತಕ್ಕಂಥ ಗೋಷ್ಠಿಗಳಿರುತ್ತೆ, ಚಿಂತನೆಗಳಿರುತ್ತೆ, ಸಾಹಿತಿಗಳನ್ನ ಭೇಟಿಯಾಗ್ತಕ್ಕಂಥದ್ದು, ಲೇಖಕರನ್ನ ಭೇಟಿಯಾಗ್ತಕ್ಕಂಥದ್ದು, ಕನ್ನಡ ಪರ ಚಿಂತಕರನ್ನ ಭೇಟಿಯಾಗ್ತಕ್ಕಂಥ ದೊಡ್ಡ ಅವಕಾಶ ಸಿಗುತ್ತೆ. ಮೂರು ದಿನದ ಇದು ಇದು ಒಂದು ಹಬ್ಬ ಇದ್ದ ಹಾಗೆ, ಕನ್ನಡದ ಹಬ್ಬ ಇದು, ಜಾತ್ರೆ ಇದ್ದಾಗೆ. ಹಾಗಾಗಿ ವರ್ಷಕ್ಕೆ ಒಂದು ಸರ್ತಿ ನಡೀತಾ ಇರ್ತಕ್ಕಂಥ ಜಾತ್ರೆಯಲ್ಲಿ ತಾವೆಲ್ಲರೂ ಬರಬೇಕು ಅನ್ನುವಂಥದ್ದು. ತಮಗೋಸ್ಕರವಾಗಿ ಎಲ್ಲ ಸಿದ್ಧತೆಗಳನ್ನು ಇವಾಗ ಮಾಡಿಕೊಂಡಿದ್ದೀವಿ. ಸುಮಾರು ನೂರ ಹತ್ತು ಎಕರೆ ಸ್ಥಳದಲ್ಲಿ ಬಹಳ ವಿಶಾಲವಾಗಿರ್ತಕ್ಕಂಥದ್ದಲ್ಲಿ ಮೂರು ವೇದಿಕೆಗಳನ್ನು ಹಾಕಿದ್ದೀವಿ. ಆ ಮೂರು ವೇದಿಕೆಗಳಲ್ಲಿ ಗೋಷ್ಠಿಗಳು ನಡೆಯುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತೆ, ಚಿಂತನೆಗಳು ನಡೆಯುತ್ತೆ. ಜೊತೆಗೆ ಸುಮಾರು ನಾಲ್ಕು ನೂರು ಊಟವನ್ನು ಬಡಿಸ್ತಕ್ಕಂಥ ಕೌಂಟರ್ಗಳನ್ನು ಹಾಕಿದ್ವಿ. ಜೊತೆಗೆ ಯಾರಿಗೆ ನಡ್ಕೊಂಡು ಬರೋಕ್ಕಾಗೋದಿಲ್ಲ ಅವರಿಗೆ ವೀಲ್ ಚೇರ್ಗಳನ್ನು ಮಾಡ್ತಾ ಇದ್ವಿ.
ಅಂದರೆ ಹಿರಿಯ ಸ್ನೇಹಿಯಾಗಿಯೂ ಸಹಿತ ನಮ್ಮ ನಮ್ಮ ವೇದಿಕೆ ನಿರ್ಮಾಣ ಆಗಿದೆ. ಪುಸ್ತಕಗಳು ಪುಸ್ತಕಗಳ ಮಳಿಗೆ ಇರುತ್ತೆ, ವಾಣಿಜ್ಯ ಮಳಿಗೆ ಇರುತ್ತೆ, ಪ್ರದರ್ಶನ ಇದೆ. ಒಟ್ಟು ಇದು ನೋಡ್ಬೇಕಂದ್ರೆ ನೀವು ಅಲ್ಲಿ ಬಂದ್ರೆ ಕಣ್ಣಿಗೆ ಒಂದು ಹಬ್ಬ, ಕಣ್ಣಿಗೆ ಹಬ್ಬದ ಜೊತೆಗೆ ಬುದ್ಧಿಗೂ ಒಂದು ಸಹಿತ ಊಟವನ್ನು ಕೊಡತಕ್ಕಂತಹದ್ದು, ಅದನ್ನೂ ಸಹಿತ ಮಾಡತಕ್ಕಂಥ ಕೆಲಸ. ಒಟ್ಟಿನಲ್ಲಿ ಕನ್ನಡತನವನ್ನು ಮರೆತಕ್ಕಂಥ ಈ ಹಬ್ಬಕ್ಕೆ ತಾವೆಲ್ಲರೂ ಸಹಿತ ಬರಬೇಕು, ತಮ್ಮ ಸ್ವಂತ ಕಣ್ಣಿನಿಂದ ನೋಡಬೇಕು ಅನ್ನುವಂಥದ್ದು, ತಾವು ಸಾಕ್ಷಿಯಾಗಬೇಕು ಇಂತಹದಕ್ಕೆ ಅಂತ ನಮ್ಮ ಸಾಹಿತ್ಯ ಪರಿಷತ್ತಿನ ಅಪೇಕ್ಷೆಯ ಜೊತೆಗೆ ನಾನು ವೈಯಕ್ತಿಕವಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಎಲ್ಲರಿಗೂ ಸಹಿತ ಮನವಿಯನ್ನು ಮಾಡ್ಕೊತಾ ಇದ್ದೇನೆ. ಮೂರು ದಿನ ಕನ್ನಡಕ್ಕೋಸ್ಕರವಾಗಿ ಬನ್ನಿ, ಕನ್ನಡದ ತೇರನ್ನು ನಾವು ಎಲ್ಲರೂ ಸಹಿತ ಸೇರಿ ಎಳೆಯೋಣ ಅಂತ.
ಬಹಳ ಸಂತೋಷ ಮಹೇಶ್ ಜೋಶಿ ಅವರೇ. ಕನ್ನಡ ಸಾಹಿತ್ಯ ಪರಿಷತ್ತು ಕನ್ನಡ ನಾಡು ನುಡಿ ಸಂರಕ್ಷಣೆ ಅಲ್ಲದೆ ಕನ್ನಡ ಒಂದು ಕನ್ನಡತನವನ್ನ ಹೇಗೆ ಒಂದು ಅಭಿವೃದ್ಧಿ ಆಗಬೇಕು ಮತ್ತೆ ಪುಸ್ತಕಗಳ ಪ್ರಕಟಣೆಗೆ ಸಾಹಿತಿಗಳಿಗೆ ನೆರವಾಗಬೇಕು, ಒಟ್ಟಾರೆಯಾಗಿ ಒಂದು ಜಾತ್ರೆ, ಈ ಒಂದು ಕನ್ನಡದ ಜಾತ್ರೆ ಬಹಳ ಯಶಸ್ವಿಯಾಗಿ ಆಗಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಗೆ ಕನ್ನಡ ಕುರಿತಂತೆ ಎಲ್ಲ ಒಂದು ಚರ್ಚೆ ಆಗುವಂತ ಸಮಗ್ರ ಚರ್ಚೆಯನ್ನ ಮಾಡುವಂತಹ ಈ ಒಂದು ಅವಕಾಶ, ಗೋಷ್ಠಿಗಳಲ್ಲಿ ಭಾಗವಹಿಸುವ ಅವಕಾಶ ನಮ್ಮೆಲ್ಲರಿಗೂ ಸಿಗುತ್ತೆ. ತಾವು ಆತ್ಮೀಯತೆಯಿಂದ ಪ್ರೀತಿಯಿಂದ ಇಲ್ಲಿವರೆಗೆ ಬಂದು ಸ್ವಾಗತ ಮಾಡ್ತಾ ಇದ್ದೀರಿ. ಮತ್ತೆ ನಮ್ಮ ಧಾರವಾಡ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಲಿಂಗರಾಜ್ ಅಂಗಡಿಯವರು ಬಹಳ ಸಮರ್ಥವಾಗಿ ಜಿಲ್ಲೆಯ ಒಂದು ಕನ್ನಡ ಪರ ಚಟುವಟಿಕೆಗಳನ್ನ ಬಹಳ ಯಶಸ್ವಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ನೀವು ಇಬ್ಬರು ಬಂದು ನಮಗೆ ಬಹಳ ಆತ್ಮೀಯವಾಗಿ ನಮ್ಮ ಜೊತೆ ಮಾತಾಡಿ ನಮ್ಮ ಕೇಳುಗರನ್ನು ನೀವು ಆತ್ಮೀಯ ಕರೀತಾ ಇದ್ದೀರಾ. ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಶುಭವಾಗಲಿ. ಮತ್ತೆ ನಾವು ನಿಮ್ಮ ಜೊತೆಗೆ ಸದಾ ಸಿದ್ಧರಾಗಿದ್ದೇವೆ ಅಂತ ಹೇಳ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಈ ಒಂದು ಅಮೃತ ಮಹೋತ್ಸವದ ಸಂದರ್ಭದಲ್ಲಿ ತಮಗೆ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ ಮಹೇಶ್ ಜೋಶಿ ಅವರೇ, ಲಿಂಗರಾಜ್ ಅಂಗಡಿ ಅವರೇ.
ಈ ಸಂದರ್ಭದಲ್ಲಿ ನಾನು ಆಕಾಶವಾಣಿಯವ್ರನ್ನ ಮರೆಯೋದಿಲ್ಲ, ಮರೆಯಬಾರದು. ಹಾಗಾಗಿ ಆಕಾಶವಾಣಿಯ ನಿರ್ದೇಶಕರಾಗಿ ಎಲ್ಲರೂ ಸಹಿತ ನಮ್ಮ ಮಂಡ್ಯದ ಸಮ್ಮೇಳನಕ್ಕೆ ಬರಬೇಕು, ಜೊತೆಗೆ ಆಕಾಶವಾಣಿಯ ಕೇಳುಗರು ಸಹಿತ ಬರಬೇಕು ಅನ್ನುವಂಥದ್ದು ನನ್ನ ಸಾಹಿತ್ಯ ಪರಿಷತ್ತಿನ ಅಪೇಕ್ಷೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ನಿಮ್ಮ ಭೇಟಿ ಮಂಡ್ಯದಲ್ಲಿ. ನಮಸ್ಕಾರ.
ಸಿರಿಗನ್ನಡದೇಳಿಗೆಯನು ನೋಡಿ, ಕನ್ನಡ ತಾಯಿಯ ಸೇವೆಯ ಮಾಡೆ, ಕನ್ನಡ ತಾಯಿಯ ಸೇವೆಯ ಮಾಡೆ, ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಹಾಗೂ ದೂರದರ್ಶನದ ನಿವೃತ್ತ ಮಹಾನಿರ್ದೇಶಕರೂ ಆಗಿದ್ದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅವರೊಂದಿಗಿನ ಸಂದರ್ಶನವನ್ನು ಇದುವರೆಗೆ ಕೇಳಿದಿರಿ. ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಶೈಲಜಾ ರಾಜ್ಕುಮಾರ್.